ಹಾಯ್ ಎಲ್ರಿಗೂ, welcome back to my channel. ನನ್ನ ಇನ್ನೊಂದು ದಿನದ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ದೋಸೆ ಹಿಟ್ಟಿಗೆ ಅಂತ ಅಕ್ಕಿ ಮತ್ತು ಉದ್ದಿನಬೇಳೆನ ರುಬ್ಬಿ ಇಟ್ಕೊಂಡಿದ್ರಿ. ಅದು ಬ್ಯಾಟರ್ ಚೆನ್ನಾಗಿ ಉಬ್ಬಿ ಬಂದದ ರೀ. ಬೆಳಗ್ಗೆ ಮುಂಜಾನೆವರೆಗೂ ಎಷ್ಟು ಚೆನ್ನಾಗಿ ಉಬ್ಬಿ ಬಂದದ ನೋಡಿರಿ. ಆದರೆ ದೋಸೆಗೆ ಕಾಂಬಿನೇಷನ್ ಆಲೂಗಡ್ಡೆ ಪಲ್ಯನ ಪ್ರಿಪೇರ್ ಮಾಡಂಬರ್ರಿ. 3 ಆಲೂಗಡ್ಡೆನ ಚಿಕ್ಕ ಕಟ್ ಮಾಡಿಕೊಂಡು, ಮೀಡಿಯಮ್ ಸೈಜಲ್ಲಿ ಬರೋ ಆಲೂಗಡ್ಡೆನ ಕಟ್ ಮಾಡಿಕೊಂಡು ಅದಕ್ಕೂ 3 ವಿಸಿಲ್ ಕೂಗಿಸ್ಕೋತೇವೆ ರೀ. ಮೂರು ವಿಸಿಲ್ ಕೂಗಿಸಾದ್ಮೇಲೆ ಕುದ್ದಿರೋ ಆಲೂಗಡ್ಡೆನ ಸಪ್ಪೆನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ಮ್ಯಾಶ್ ಚಿಕ್ಕ ಸಣ್ಣದಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ತಾರೆ. ಒಂದು ಬಾಣಲೆಯಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಉದ್ದಿನಬೇಳೆ, ಕಡಲೆಬೇಳೆ ಇದ್ದರೆ ಕಡಲೆಬೇಳೆನೂ ಹಾಕ್ಕೋಬೇಕ್ರಿ. ಅದೆಲ್ಲನೂ ಚಟಪಟ ಅನ್ನೋ ಮೇಲೆ ಕರಿಬೇವು ಹಾಕ್ಕೋಬೇಕ್ರಿ. ಕರಿಬೇವು ಹಾಕಾದ್ಮೇಲೆ ಎಲ್ಲನೂ ಫ್ರೈ ಮಾಡ್ಕೊಂಡ್ಬಿಟ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡು ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ಮ್ಯಾಶ್ ಮಾಡಿರುವ ಆಲೂಗಡ್ಡೆ ಸೇರಿಸ್ಕೋತೇವೆ ರೀ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೆ ರೀ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಮೇಲೆ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು, ಚಿಕ್ಕ ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷಿಗೆ ಹಾಕ್ಕೊಂಡ್ಬಿಟ್ರೆ ದೋಸೆಗೆ ಕಾಂಬಿನೇಷನ್ ಆದಂಥ ಬೆಸ್ಟ್ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ ರೀ. ಹಾಗೆಯೇ ತಿಂಡಿ ಪ್ರಿಪೇರ್ ಮಾಡ್ತಾನೆ ನನ್ನ ಮಗಳಿಗೆ ಡ್ರೈ ಫ್ರೂಟ್ ಸರಿನ ರೆಡಿ ಮಾಡ್ಕೋತಾ ಇದ್ದೀನಿ ರೀ. ಅವಳಿಗೆ ಡ್ರೈ ಫ್ರೂಟ್ ಸರಿನ ತಿಂದುಬಿಟ್ಟು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನನ್ನ ಮಗಳಿಗೆ ಸರಿನ ತಿನ್ನಿಸ್ಬಿಟ್ಟು ಈ ಕಡೆ ಶೇಂಗಾ ಚಟ್ನಿನ ಮಾಡೋಕೆ ತಯಾರು ಮಾಡ್ಕೋತೆ. ಶೇಂಗಾ ಚಟ್ನಿನ ಹುರ್ಕೊಂಡ್ಬಿಟ್ಟು ಅದಕ್ಕೆ ಮೆಣಸಿನ್ಕಾಯಿ, ಸ್ವಲ್ಪನೇ ಸ್ವಲ್ಪ ಹುಣಸಿನ್ಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೊಂಡು ಒಗ್ಗರಣೆ ಕೊಟ್ಟರೆ ಶೇಂಗಾ ಚಟ್ನಿ ರೆಡಿ ಆಗುತ್ತೆ ರೀ. ಈ ಕಡೆ ದೋಸೆಗೆ ರೆಡಿ ಮಾಡ್ಕೊಳ್ಳೋಣ ರೀ. ಪ್ಯಾನ್ನ ಬಿಸಿ ಆದಮೇಲೆ ಅದಕ್ಕೆ ಆಯಿಲ್ನ ಸವರ್ಬಿಟ್ಟು ದೋಸೆನ ಹೊಯ್ಕೊಂಡ್ರೆ, ಫಸ್ಟ್ ದೋಸೆನ ಹೊಯ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ರೀ. ಆನಂತರ ಎಣ್ಣೆ ಹಚ್ಚದೇನೆ ದೋಸೆನ ಮಾಡಿಕೊಂಡ್ರು ಕೂಡ ಏಳುತ್ತೆ ರೀ. ಫಸ್ಟ್ ದೋಸೆಗೆ ಸ್ವಲ್ಪ ಆಯಿಲನ್ನು ಹಚ್ಚಿ ದೋಸೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ರೀ. ನಮ್ಮ ಕಡೆಯಲ್ಲಿ ಬೆಳಗಿನ ತಿಂಡಿ ಅಂದರೆ ಅಪರೂಪ. ದೋಸೆ, ಇಡ್ಲಿ ಯಾವಾಗಲಾದರೂ ಒಮ್ಮೊಮ್ಮೆ ಹಾಕ್ಕೊಂಡು ತಿಂತೀವಿ ರೀ. ಈ ರೀತಿ ದೋಸೆ, ಆಲೂಗಡ್ಡೆ ಪಲ್ಯ, ಶೇಂಗಾ ಚಟ್ನಿ ತುಂಬ ಚೆನ್ನಾಗಿತ್ತು ರೀ. ಅದಾದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ಆಟ ಆಟ ಆಡಿಕೊಂಡು ಹಾಗೆ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ರೀ. ತುಂಬ ಅಂದರೆ
ಚುಕ್ಕಿ ಚುಕ್ಕಿ.
ನೋಡಿ ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ.
ಚುಕ್ಕಿ ಚುಕ್ಕಿ.
ಚುಕ್ಕಿ. ಒಂದು ಬೌಲನ್ನು ಆರ್ಡರ್ ಮಾಡಿದ್ರಿ ನನ್ನ ಮಗಳಿಗೆ ಫ್ರೂಟ್ಸ್ ತಿಂಡಿನ ತಿನ್ಸೋಕ್ಕೆ, ಸರಿನಾ ಗಂಜಿನ ತಿನ್ಸೋಕ್ಕೆ ಆರ್ಡರ್ ಮಾಡಿದ್ರಿ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ರೀ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ನಾನು ಸಿಂಪಲ್ಲಾಗಿ ಆಯಿಲ್ ಹಾಕ್ಕೊಂಡು ಜೀರಿಗೆ ರೈಸ್, ಜೀರಾ ರೈಸ್ ಥರ ಮಾಡ್ಕೊಳ್ತಾ ಇದ್ದೀನಿ ರೀ. ಆಯಿಲು, ಜೀರಿಗೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ, ಅಕ್ಕಿನ ಹಾಕಿಬಿಟ್ಟು ನೀರನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 3 ವಿಸಿಲ್ ಕೂಗಿಸ್ಕೊಂಡ್ರೆ ಸಿಂಪಲ್ಲಾಗಿ ಜೀರಾ ರೈಸ್ ರೆಡಿ ಆಗುತ್ತೆ ರೀ. ಅದು ಸಾಂಬಾರು ಜೊತೆ ತಿಂದರೆ ಟೇಸ್ಟ್ ಆಗಿರುತ್ತೆ ರೀ. ನೀವು ಕೂಡ ಟ್ರೈ ಮಾಡಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು ರೀ. ಸಿಂಪಲ್ಲಾಗಿ ವ್ಲಾಗನ್ನ ಶೇರ್ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.